ಕತೆಯ ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ
सावधान।
ಅನುಮತಿಯ ಹೇಳಲು ಬೇಡುವೆ ಅನುಮತಿಯ. ಕುಂತ ಜನರೊಳಗ ಕೇಳಿರಿ.
ध्वज के लिए सेलेक्ट। राष्ट्रगीत एक साथ शुरू कर।
ಬಂಗಾರ ಮುತ್ತು ರತ್ನಗಳು ತುಂಬಿದ ನಮ್ಮ ದೇಶ, ಕೆಂಪು ಮೊಸಡಿಗಳ ಪ್ರವೇಶದಿಂದ ಆಗಿ ಹೋದ ನಾಶ. ಬೆಳ್ಳಿ ಬಂಗಾರ ಮುತ್ತು ರತ್ನಗಳ ತುಂಬಿದ ನಮ್ಮ ದೇಶ, ಕೆಂಪು ಮೊಸಡಿಗಳ ಪ್ರವೇಶದಿಂದ ಆಗಿ ಹೋದ ನಾಶ. ದುಷ್ಟ ಬ್ರಿಟಿಷರು ಆಳಿ ಹೋದರು 400 ವರುಷ. ದುಷ್ಟ ಬ್ರಿಟಿಷರು ಆಳಿ ಹೋದರು 400 ವರುಷ. ದುಷ್ಟ ಬ್ರಿಟಿಷರು ಆಳಿ ಹೋದರು 400 ವರುಷ. ಬೆಂಬಿಡದೆ ಕಡಿದರು ಭಾರತಾಂಬೆಯ ವ್ಯಯಸದೆ ಅರೆ ನಿಮಿಷ. ಹೇಳಲು ಕೇಳುವೆ ಅವಕಾಶ. ಕುಂತ ಜನರೊಳಗ ನಿಂತ ಹೇಳತೀನಿ ಕೇಳಿರಿ ಕಥೆಯ, ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ. ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ಆಟೋಮನ್ನ ಟರ್ಕರಿಂದ ಕಾನ್ಸ್ಟಾಂಟಿಯ ಪತನ, ಮುಚ್ಚಿ ಹಾಕಿದಂತಾಗಿತ್ತು ಭೂಮಾರ್ಗವನ್ನ. ಆಟೋಮನ್ನ ಟರ್ಕರಿಂದ ಕಾನ್ಸ್ಟಾಂಟಿಯ ಪತನ, ಮುಚ್ಚಿ ಹಾಕಿದಂತಾಗಿತ್ತು ಭೂಮಾರ್ಗವನ್ನ. ಕೈಕಟ್ಟಿ ಸುಮ್ಮನೆ ಕೂಡುವರಲ್ಲ ಯುರೋಪಿನ ಈ ಜನ. ಕೈಕಟ್ಟಿ ಸುಮ್ಮನೆ ಕೂಡುವರಲ್ಲ ಯುರೋಪಿನ ಈ ಜನ. ಕೈಕಟ್ಟಿ ಸುಮ್ಮನೆ ಕೂಡುವರಲ್ಲ ಯುರೋಪಿನ ಈ ಜನ.
ನಾವಿಕರು ಹೊರಟರು ಹುಡುಕುತ್ತ ಜಲಮಾರ್ಗ ಸಾಗರದ ಯಾನ, ನಡೆಯಿತು ಭೌಗೋಳಿಕ ಅನ್ವೇಷಣ. ಕುಂತ ಜನರೊಳಗ ನಿಂತ ಹೇಳತೀನಿ ಕೇಳಿರಿ ಕಥೆಯ, ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ. ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. 1498ರ ಮೇ ತಿಂಗಳಿನಲ್ಲಿ ವಾಸ್ಕೋಡಿಗಾಮ ಬಂದಿಳಿದನು ಕಲ್ಲಿಕೋಟೆಯಲ್ಲಿ. 1498ರ ಮೇ ತಿಂಗಳಿನಲ್ಲಿ ವಾಸ್ಕೋಡಿಗಾಮ ಬಂದಿಳಿದನು ಕಲ್ಲಿಕೋಟೆಯಲ್ಲಿ. ವ್ಯಾಪಾರಕ್ಕಾಗಿ ಅಪ್ಪಣೆ ಕೇಳಿದ ಅಂದಿನ ದೊರೆಯಲ್ಲಿ, ವ್ಯಾಪಾರಕ್ಕಾಗಿ ಅಪ್ಪಣೆ ಕೇಳಿದ ಅಂದಿನ ದೊರೆಯಲ್ಲಿ, ವ್ಯಾಪಾರಕ್ಕಾಗಿ ಅಪ್ಪಣೆ ಕೇಳಿದ ಅಂದಿನ ದೊರೆಯಲ್ಲಿ, ಮುಗ್ಧ ಜಮೋರಿನ ನಂಬಿಕೆ ಇಟ್ಟನು ಪೋರ್ಚುಗೀಸರಲ್ಲಿ, ಕೆಂಡ ಮುಚ್ಚಿತು ಗುಡಿಯಲ್ಲಿ. ಮುಗ್ಧ ಜನರೊಳಗ ನಿಂತ ಹೇಳತೀನಿ ಕೇಳಿರಿ ಕಥೆಯ, ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ. ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ.
ಅಂಕೋಲಾ ತಾಲೂಕಿನ ಆಡಳಿತ ಮತ್ತು ಅಧಿಕಾರಿ ವರ್ಗದವರೇ, ವಕೀಲರೇ, ಸಾಹಿತಿಗಳೇ, ಪತ್ರಕರ್ತರೇ, ಶಿಕ್ಷಕರೇ, ನಾಗರಿಕರೇ ಹಾಗೂ ಭವ್ಯ ಭಾರತದ ಭವಿಷ್ಯವಾಗಲಿರುವ ಎಲ್ಲ ವಿದ್ಯಾರ್ಥಿಗಳಿಗೂ 79ನೇ ಸ್ವಾತಂತ್ರ್ಯೋತ್ಸವದ ಸಾಗರದವರೆಗೆ ವಿಶಾಲವಾಗಿ ಹರಡಿರುವ ಭಾರತವು ಜಗತ್ತಿನಲ್ಲಿಯೇ ಪ್ರೀತಿ, ವಿಶ್ವಾಸ, ಸ್ನೇಹ, ಸೌಹಾರ್ದತೆ, ಮನುಕುಲದ ಮಾನವೀಯತೆಗೆ ಮಾದರಿಯಾದ ದೇಶ. ಬ್ರಿಟಿಷ್ ಆಳ್ವಿಕೆಯ ದಾಸ್ಯದಿಂದ ತ್ಯಾಗ ಬಲಿದಾನಗಳ ಮೂಲಕ ಸ್ವಾತಂತ್ರ್ಯಗೊಂಡು ಇಂದಿಗೆ ಜಗತ್ತಿನ ಪ್ರಭಾವಿ ದೇಶಗಳಲ್ಲಿ ಒಂದಾಗಿದೆ. ಸ್ವಾತಂತ್ರ್ಯದ ಹೋರಾಟದ ಕರ್ಮಭೂಮಿ ಕರ್ನಾಟಕದ ಬಾರ್ಡೋಲಿ ನಮ್ಮ ಅಂಕೋಲ. ಇಲ್ಲಿನ ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮೆಲ್ಲರಿಗೂ ಸ್ಫೂರ್ತಿ. ಅವರನ್ನು ಈ ಸುದಿನದಲ್ಲಿ ನೆನಪಿಸುವುದು ನಮ್ಮ ಆದ್ಯ ಕರ್ತವ್ಯ. ತಾಲೂಕಿನಲ್ಲಿ ಈ ಬಾರಿ ಅತಿವೃಷ್ಟಿಯ ಅನಾಹುತಗಳು ಸಂಭವಿಸದೇ ಇರುವುದು ಸಮಾಧಾನಕರ. ಆದರೆ ರಾಷ್ಟ್ರಮಟ್ಟದಲ್ಲಿ ತಾಲೂಕಿಗೆ ಮೆರಗು ತಂದಿದ್ದ ಇಬ್ಬರು ಪದ್ಮಶ್ರೀಗಳನ್ನು ನಾವು ಕಳೆದುಕೊಂಡಿದ್ದೇವೆ. ಅಂಕೋಲಾ ಪಟ್ಟಣದಲ್ಲಿ ಸ್ವಚ್ಛತೆ, ಸ್ವಾವಲಂಬನೆ ನಿಯಮಗಳನ್ನು ಪಾಲಿಸೋಣ.
ಸ್ವಾತಂತ್ರ್ಯದ ಹಿನ್ನೆಲೆ ಮತ್ತು ಹೋರಾಟದ ಬಗ್ಗೆ ತಿಳಿದುಕೊಂಡು ದೇಶಕ್ಕಾಗಿ, ದೇಶದ ಅಭಿವೃದ್ಧಿಗಾಗಿ ಶ್ರಮಿಸೋಣ ಎಂದು ಹೇಳುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತೇನೆ. ಜೈ ಹಿಂದ್.
ಧ್ವಜಾರೋಹಣ ನೆರವೇರಿಸಿ ನಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿದಂತಹ ಪುರಸಭೆ ಅಧ್ಯಕ್ಷರಾದಂತಹ ಸುಪ್ರಜ ನಾಯಕರವರಿಗೆ ವಂದನೆಗಳು, ಶುಭಾಶಯಗಳು.
ಆರಂಭದಲ್ಲಿ ಹೆಣೆದು ಹಾಕಿದರು ಸ್ನೇಹವೆಂಬ ಪಾಶ. ಅಪ್ಪಟ ಭಾರತ ಪ್ರಜೆಗಳು ಕಂಡರು ಅದರಲ್ಲಿ ಸಂತೋಷ. ಆರಂಭದಲ್ಲಿ ಹೆಣೆದು ಹಾಕಿದರು ಸ್ನೇಹವೆಂಬ ಪಾಶ. ಅಪ್ಪಟ ಭಾರತ ಪ್ರಜೆಗಳು ಕಂಡರು ಅದರಲ್ಲಿ ಸಂತೋಷ. ಸ್ನೇಹದ ಹಸ್ತ ಚಾಚಿ ಕರೆದರು ಬರಲಿಲ್ಲ ಆವೇಶ. ಸ್ನೇಹದ ಹಸ್ತ ಚಾಚಿ ಕರೆದರು ಬರಲಿಲ್ಲ ಆವೇಶ. ಸ್ನೇಹದ ಹಸ್ತ ಚಾಚಿ ಕರೆದರು ಬರಲಿಲ್ಲ ಆವೇಶ. ತಕ್ಕಡಿ ಹಿಡಿದು ಬಂದರು ತೊಟ್ಟು ವ್ಯಾಪಾರದ ವೇಷ. ಹೇಳುವೆ ಕೇಳಿರಿ ಸಾವಕಾಶ. ಕುಂತ ಜನರೊಳಗ ನಿಂತ ಹೇಳತೀನಿ ಕೇಳಿರಿ ಕಥೆಯ. ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ. ಹೇಳಲು
ನೂತನವಾಗಿ ಆಗಮಿಸಿದಂತಹ ಮಾನ್ಯ ತಹಸೀಲ್ದಾರರು ಅವರಿಗೆ ಬಹುಮಾನಗಳು, ವಂದನೆಗಳು, ಶುಭಾಶಯಗಳು. ಇದೊಂದು ಈ ವರ್ಷದ ವಿಶೇಷಗಳಲ್ಲಿ ವಿಶೇಷ.
ಪೇಶ್ವೆ ಮರಾಠರು ಮೊಘಲರು ಸಿಕ್ಕರು ಸಿರಾಜ ಉದ್ದೌಲ. ನಾನಾ ಸಾಹೇಬ ಝಾನ್ಸಿ ರಾಣಿ ಹಜರತ ಮಹಲ. ಪೇಶ್ವೆ ಮರಾಠರು ಮೊಘಲರು ಸಿಕ್ಕರು ಸಿರಾಜ ಉದ್ದೌಲ. ನಾನಾ ಸಾಹೇಬ ಝಾನ್ಸಿ ರಾಣಿ ಹಜರತ್ತ ಮಹಲ. ದ್ರೋಹಿ ಬ್ರಿಟಿಷರ ಕುತಂತ್ರದಿಂದ ಅಲ್ಲೋಲ ಕಲ್ಲೋಲ. ದ್ರೋಹಿ ಬ್ರಿಟಿಷರ ಕುತಂತ್ರದಿಂದ ಅಲ್ಲೋಲ ಕಲ್ಲೋಲ. ದ್ರೋಹಿ ಬ್ರಿಟಿಷರ ಕುತಂತ್ರದಿಂದ ಅಲ್ಲೋಲ ಕಲ್ಲೋಲ. 1857ರ ದಂಗೆಯಾಯ್ತು ವಿಫಲ. ಕೇಳಿರಿ ಮುಂದಿನ ಕೋಲಾಹಲ. ಕುಂತ ಜನರೊಳಗ ನಿಂತ.